ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ಮಂಗಳೂರಿನಲ್ಲಿ ಮಾನ್ಸೂನ್ ಸೀಸನ್ನಲ್ಲಿ ಭತ್ತದ ನಾಟಿ ಮಾಡ್ತಾರೆ. ಆ ಒಂದು ಭತ್ತದ ನಾಟಿ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. And let's go.
ಪ್ರೀತಿಯ ಬಂಧುಗಳೇ, ನೋಡಿ ನಾಟಿ ಮಾಡುವ ವಿಧಾನ ನನ್ನ ಊರಿನಲ್ಲಿ. ನನ್ನ ಊರು ಮಂಗಳೂರು. ಇಲ್ಲಿ ನೋಡಿ ಹೇಗೆ ನಾಟಿ ಮಾಡ್ತಾ ಇದ್ದಾರೆ. ನಾವು ನೇಜಿ ಹಾಕಿದ್ದೇವೆ, ತುಳುವಲ್ಲಿ ನೇಜಿ ಅಂತ ಹೇಳುವುದು, ಇಲ್ಲಿ ಹಾಕಿದ್ದೇವೆ. ಮೊನ್ನೆ ನೇಜೆಲ್ಲ ಹಾಕಿದ್ದೇವೆ, ಆದರೆ ಮೊನ್ನೆ ತುಂಬ ಮಳೆ ಬಂದ ಕಾರಣ ನೆರೆ ಬಂದಿತ್ತು. ಹಾಗೆ ಇವಾಗ ನಾಟಿ ಮಾಡಲಿಕ್ಕೆ ನೇಜಿಲ್ಲ, ದೊಡ್ಡ ಸಮಸ್ಯೆ ಅದೇ ಆಗಿದೆ. ಪಾಪ ಕೆಲವರಿಗೆ ನೇಜಿಲ್ಲ, ನೇಜೆಲ್ಲ ಹಾಳಾಯಿತು ಮೊನ್ನೆ ಮಳೆಯಲ್ಲಿ. ಇಲ್ಲಿ ಕೂಡ ನೇಜಿ ಸಾಕಾಗ್ತಾ ಇಲ್ಲ. ಇವಾಗ ಆಲ್ರೆಡಿ ಸಂಜೆ ಹೊತ್ತಾಗಿದೆ. ಆದರೆ ಬೇರೆ ಊರಿನವರು ಕೊಪ್ಪಳದಿಂದ ಬಂದು ನೇಜು ಹಾಕ್ತಾ ಇದ್ದಾರೆ. ನೋಡಿ, ನೇಜು ಹಾಕ್ತಾ ಇದ್ದಾರೆ. ತುಂಬ ದೂರ ಊರಿನಿಂದ, ಕೊಪ್ಪಳದಿಂದ ಬಂದು ನೇಜು ಹಾಕ್ತಾ ಇದ್ದಾರೆ. ಅದ್ಭುತವಾದ ದೃಶ್ಯ ಅಂತ ಹೇಳ್ಬೋದು, ರೈತರ ಕಷ್ಟಪಡುವ ದೃಶ್ಯ. ರೈತರು ಇರುವುದರಿಂದ ನಮಗೆ ಊಟಕ್ಕೆ ಇದೆ, ಇಲ್ಲದಿದ್ದರೆ ಊಟ ಕಷ್ಟ ಆಗ್ಬೋದು. ಇಲ್ಲೆಲ್ಲ ನಮ್ಮ ಗದ್ದೆಯಲ್ಲಿ ನಾವು ನೆಟ್ಟಿದ್ದೇವೆ. ನೋಡಿ ಹೇಗೆ ಆಗ್ತಾ ಇದ್ದಾರೆ ಅಂತ ತೋರಿಸ್ತೇನೆ ಹತ್ತಿರದಿಂದ. ಹೇಗಿದೆ ನಿಮ್ಮ ಅನುಭವ? ನೀವು ಬೆಳಿಗ್ಗೆ ಎಷ್ಟೊತ್ತಿಗೆ ಪ್ರಾರಂಭ ಮಾಡಿದ್ದು?
ಬೆಳಗ್ಗೆ 8 ಗಂಟೆಯಲ್ಲಿದ್ದ ಸಾಯಂಕಾಲ 7 ಗಂಟೆ ತನಕ ಮಾಡ್ತೀವಿ.
ಕಷ್ಟಪಡ್ತೀರಲ್ಲ, ಕಷ್ಟಪಟ್ಟಿದ್ರಿಂದ ನಮಗೆ ಊಟಕ್ಕೆ ಅಲ್ಲ, ಊಟಕ್ಕಿದೆ.
ಊಟಕ್ಕೆ ಬೆಲ್ತಕ್ಕೆ ಊಟ ಮಾಡ್ತೀವಿ.
ಹೌದು, ಕೆಲವರಿಗೆ ಗೊತ್ತಾಗುದಿಲ್ಲ, ಶ್ರೀಮಂತರಿಗೆ ಇದರದ್ದು ಕಷ್ಟ ಗೊತ್ತಿಲ್ಲ ಏನಂತ. ರೈತರ ಕಷ್ಟ ರೈತರಿಗೆ ಮಾತ್ರ ಗೊತ್ತಿರುವುದು. ನೇಜು ಇವಾಗ ಕಡಿಮೆ ಆಗಿದೆ, ಎಂತ ಮಾಡುವುದು? ಮೊನ್ನೆ ಮಳೆ ಬಂತು, ನೆರೆ ಬಂತು, ಕೆಲವರಿಗೆ ಪಾಪ ನೇಜಿಲ್ಲ ಇವಾಗ. ಅದೃಷ್ಟ ದಯದಿಂದ ನಮಗೆ ನೇಜು ಸ್ವಲ್ಪ ಉಂಟು ಗದ್ದೆಗೆ.
ನೋಡಿ ಹೇಗೆ ಕಷ್ಟಪಡ್ತಾರೆ, ಬೇಗ ಬೇಗ ಮಾಡ್ತಾರೆ ಇವರು. 10 ನಿಮಿಷದಲ್ಲಿ 1 ಎಕರೆ ಮಾಡ್ತಾರೆ. 10 ನಿಮಿಷದಲ್ಲಿ 1 ಎಕರೆ ನೇಜು ನೆಟ್ಟು ಆಗ್ತದೆ. ನಮಗೆ ಆದರೆ 2 ದಿನ ಬೇಕಾಗ್ಬೋದು. ಹೌದೌದು, ಇವರು ಬೇಗ ಬೇಗ ಮಾಡ್ತಾರೆ. 10 ನಿಮಿಷದಲ್ಲಿ ಒಂದು ಗದ್ದೆ ಆಗ್ತದೆ, ಅಂದರೆ 1 ಎಕರೆ ಆಗ್ತದೆ. ಹೌದೌದು, ಬೇಗ ಬೇಗ ಮಾಡ್ತೀರಿ. ಇವಾಗ ಸೂರ್ಯ ಕತ್ತಲಾಗುವಾಗ ನಿಮ್ಮದು ಮುಗೀತದಲ್ಲ. ಮತ್ತೆ ನಾಳೆ ಪುನಃ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ತೀರಿ, ಮತ್ತೆ ಪುನಃ ಗದ್ದೆಗೆ ಇಳೀತೀರಿ, ಮತ್ತೆ ಪುನಃ ಸೂರ್ಯ ಮುಗಿಯುವಾಗ ಹೋಗುವಾಗ ನಿಮ್ಮದು ಆಗ್ತದೆ. ಯಾವ ಊರಿನಿಂದ ಬಂದದ್ದು?
ನಾವು ಕೊಪ್ಪಳದಿಂದ ಬಂದಿದ್ದೀವಿ. ಇಲ್ಲಿ ಮಂಗಳೂರಲ್ಲಿ ನಾಟಿ ಮಾಡ್ತೀವಿ.
ಎಷ್ಟು ದಿನ ಮಾಡ್ತೀರಿ ನಾಟಿ ಇನ್ನು?
ಇಲ್ಲಿ ಒಂದು ತಿಂಗಳ ಮಾಡ್ತೀವಿ.
ಎಲ್ಲೆಲ್ಲಿ ಹೋಗಿದ್ದೀರಿ?
ಕುತತೂರು, ಬಜ್ಪೆ,
ಬಜ್ಪೆ, ಮತ್ತೆ?
ಮಡ್ಕೂರು.
ಎಲ್ಲ ಕಡೆ ಹೋಗಿದ್ದೀರಲ್ಲ. ಇನ್ನು ಊರಿಗೆ ಯಾವಾಗ ಹೋಗುದು?
ಇನ್ನೊಂದು 15 ದಿನ.
15 ದಿನ ನಂತರ ಊರಿಗೆ ಅಲ್ಲ. ಊರಲ್ಲಿ ಮತ್ತೆ ಇದು ನಾಟಿ ಆದ ನಂತರ ಮತ್ತೆ ಕೆಲಸ?
ಅಲ್ಲಿ ನಾಟಿ ಮಾಡೋದು ಇಲ್ಲಿದ್ದ ಹೋದ್ಮೇಲೆ.
ಅಲ್ಲಿ ಕೂಡ ಸೇಮ್ ಹೀಗೇನೆ?
ಇದೇ ಸೇಮ್ ಮಾಡೋದು ಅಲ್ಲಿ.
ಮತ್ತೆ ಮಳೆ ಆದ ನಂತರ ಎಂತ?
ಆದ ನಂತರ ಆ ಕಡೆ ನಮ್ಮ ಕಡೆ ಬೆಳೆದು ಜೋಳ, ಸಜ್ಜೆ.
ತರಕಾರಿ ಎಲ್ಲ ಅಲ್ಲ?
ಶೇಂಗಾ.
ಅದೆಲ್ಲ ಬೆಳೆಸ್ತೀರಿ?
ಅಷ್ಟು ಬೆಳೆಸ್ತೀವಿ.
ಇಲ್ಲೆಲ್ಲ ಅದಕ್ಕೆಲ್ಲ ತುಂಬ ಕಾಸ್ಟ್ಲಿ ತರಕಾರಿಗೆ.
ಇಲ್ಲಿ ತುಂಬಾ ರೇಟ್ ಅದು.
ತುಂಬ ರೇಟ್. ಇಲ್ಲಿ ಬೆಳೆಯುವುದಿಲ್ಲ ಯಾರು ಕೂಡ, ಎಲ್ಲ ಕೆಲಸ ಮಾಡ್ತಾರೆ ಕಂಪನಿಯಲ್ಲಿ. ಮತ್ತು ಇಲ್ಲಿ ಬೆಳೆಸಲಿಕ್ಕೆ ಸಹ ಕಷ್ಟ ಇದೆ, ಜಾಗ ಇಲ್ಲ, ಕಡಿಮೆ. ಹೌದು ಹೌದೌದು. ನೋಡಿ, ಈ ಕಡೆ ಬಂದಿದ್ದಾರೆ ಇಲ್ಲಿ ಎಷ್ಟು. ಇಲ್ಲಿ ನೋಡಿ, ಇವರು ಕೂಡ ನೋಡಿ ಹೇಗೆ ಮಾಡ್ತಾರಂತ. ಪಾಪ, ಇವರಿಗೊಂದು ಸಂತೋಷ, ವಿಡಿಯೋ ಮಾಡುವುದಂದ್ರೆ ಸಂತೋಷ. ನೋಡಿ ಹೇಗೆ ಸಂತೋಷದಿಂದ ಇದ್ದಾರೆ ಅಂತ. ಇವರಿಗೆ ವಿಡಿಯೋದಲ್ಲಿ ಬರುವುದಂದ್ರೆ ತುಂಬ ಸಂತೋಷ, ಖುಷಿ ಆಗ್ತದಲ್ಲ ವಿಡಿಯೋದಲ್ಲಿ ಬರಲಿಕ್ಕೆ. ನಾಳೆ ನೀವು ಬರ್ತೀರಿ ಆಯ್ತಾ TV9ನಲ್ಲಿ, ನಿಮಗೆ ಮತ್ತೆ ಅವಾರ್ಡ್ ಸಿಗ್ತದೆ. ಸಿದ್ದರಾಮಯ್ಯ ಕಡೆಯಿಂದ ಅವಾರ್ಡ್ ಇದೆ. ಸಿದ್ದರಾಮಯ್ಯ ನಿಮಗೆ ಕೊಡ್ತಾರೆ ಆಯ್ತಾ ಅವಾರ್ಡ್. ಸಿದ್ದರಾಮಯ್ಯ ಬೇಡವಾ? ಮೋದಿ ಬೇಕಾ? ಆಯಿತು, ಯಾರಾದರೂ ಇರಲಿ, ನಮಗೇನು, ನಮಗೆ ಹೌದು, ಅನ್ನ ಕೊಟ್ಟರೆ ಸಾಕಲ್ಲ.
ಹೌದು, 71 ವರ್ಷ ಆಗಿದೆ. ಹಾಂ, ಹೌದು, ನಮಗೇನಿಲ್ಲ, ಯಾರು ಬಂದರೆ ಕೂಡ ನಮ್ಮದು ಕೆಲಸ ನಾವು ಮಾಡಬೇಕು. ಹೌದೌದು.
ಯಾರು ಬಂದ್ರೆ ಏನೈತಿ, ನಮ್ಮ ದುಡ ತಪ್ಪಲ್ಲ ಅಂತಾನ.
ಹಾಂ. ಅದ್ಭುತ ಇದೆ ಅಂತ ನೋಡಿ, ಸುಂದರವಾದ ಒಂದು ಕೆರೆ ನಮ್ಮ ಊರಲ್ಲಿ. ಗದ್ದೆಗೆಲ್ಲ ನೀರು ಯೂಸ್ ಮಾಡ್ತಾರೆ. ಜನವರಿ ತನಕ ಇರ್ತದೆ, ಮತ್ತೆ ನೀರು ಕಡಿಮೆ ಆಗ್ತದೆ. ಇದರಲ್ಲಿ ಇಂಜಿನ್ ಮೂಲಕ ನೀರು ಗದ್ದೆಗೆ ಹಾಕ್ತಾರೆ ನೀರನ್ನು. ಬ್ಯೂಟಿಫುಲ್ ನೋಡಿ, ಎಷ್ಟೊಂದು beautiful village. I am lucky to be born here. ನನಗೆ ಖುಷಿ ಆಗ್ತದೆ ಇಲ್ಲಿ ಇರಲಿಕ್ಕೆ. ಸಿಟಿಗಿಂತ ಇದೇ ಬೆಟರ್ ಪ್ಲೇಸ್ ಅಂತ ಆಗ್ತದೆ. ಏನು ಟೆನ್ಷನ್ ಇಲ್ಲ, ಸೈಲೆಂಟ್ ವಾತಾವರಣ. ಇಲ್ಲಿ ಪಾಪ ನೇಜು ಕಡಿಮೆ ಆಗಿದೆ ಅವರಿಗೆ. ಇವಾಗ ನೇಜಿದ್ದೇ ಟೆನ್ಷನ್ ಆಗಿದೆ ಒಬ್ಬರಿಗೆ. ಅಂದರೆ ಮೊನ್ನೆ ಮಳೆ ಬಂದಿದ್ದರಿಂದ ನೆರೆ ಬಂತು, ಇಲ್ಲೆಲ್ಲ ನೇಜೆಲ್ಲ ಮುಳುಗಿತ್ತು, ಹಾಗೆ ಎಲ್ಲ ಹಾಳಾಯಿತು ನೇಜು ಪಾಪ. ಇವಾಗ ನೇಜಿಲ್ಲ, ನೋಡಬೇಕು ಏನು ಮಾಡ್ತಾರೆ ಅಂತ, ಎಲ್ಲಿಂದ ತರ್ತಾರಂತ. ಇಷ್ಟೆಲ್ಲ ಉಳುಮೆ ಮಾಡಿ ಏನು ಪ್ರಯೋಜನ? ಇಲ್ಲಿ ಕೂಡ ಅರ್ಧದಲ್ಲೇ ನಿಲ್ಲಿಸಿದ್ದಾರೆ. ನೇಜು ಇಷ್ಟರವರೆಗೆ ಮುಗಿಯಬೇಕಿತ್ತು ಈ ಗದ್ದೆ, ಆದರೆ ನೇಜಿಲ್ಲದೆ ಕಾರಣ ಅರ್ಧದಲ್ಲಿ ನಿಲ್ಲಿಸಿದ್ದಾರೆ. ಬೇರೆ ಕಡೆಯಿಂದ ತರಬೇಕು, ಬೇರೆಯವರ ಹತ್ರ ಕೇಳಬೇಕು. ಯಾರ ಹತ್ರ ಕೂಡ ನೇಜಿಲ್ಲ ಮೊನ್ನೆ ಮಳೆಯಿಂದ ಎಲ್ಲ. ನೋಡಿ, ಅರ್ಧ ಅರ್ಧ ಹಾಗೆ ನಿಲ್ಲಿಸಿದ್ದಾರೆ. ಏನು ಮಾಡುವುದಂತ ಟೆನ್ಷನ್ ಆಗಿದೆ ಪಾಪ, ನನಗೆ ಕೂಡ ಟೆನ್ಷನ್, ಎಂತ ಮಾಡುದು.